ಹೊಸ ಗಾಡಿ ಲಾಂಚ್ ಆಗಂಗಿಲ್ಲ, ನಮ್ಮ ಹುಡುಗರು ಗಾಡಿ ಬಗ್ಗೆ ಕೇಳೇ ಕೇಳ್ತಾರೆ.
ಕಮೆಂಟ್ಸ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ಗಾಡಿ ವಿಡಿಯೋ ಬೇಕು, ವಿಡಿಯೋ ಬೇಕು, ವಿಡಿಯೋ ಬೇಕು ಅಂತ ಸಿಕ್ಕಾಪಟ್ಟೆ ಕೇಳ್ತಾ ಇದ್ರಿ. ಇವತ್ತು ಫೈನಲಿ XSR 155ನ review ಮಾಡೋದಕ್ಕೆ ನಾವು ಹೊರಟಿದ್ದೀವಿ.
ಏನು ಮಾಡೋಣ, ನಮ್ಮ ಮೈಸೂರಿಗೆ ಗಾಡಿಗಳು ಬರೋದು ಅದು ನಾರ್ತ್ ಇಂಡಿಯಾಗೆ ಫಸ್ಟ್ ಬರಬೇಕು, ಆಮೇಲೆ ಬೆಂಗಳೂರಿಗೆ ಬರಬೇಕು, ಬೆಂಗಳೂರು ಆದಮೇಲೆ ಮೈಸೂರಿಗೆ ಬರಬೇಕು, ಈ ಲೆಕ್ಕಾಚಾರ.
ಸೊ ಇದೇ ಶೋರೂಮ್, ಬ್ಲೂ ಸ್ಕ್ವೇರ್ ಶೋರೂಮು ವಿಜಯನಗರದ್ದು. ಇಲ್ಲಿ ನಮಗೆ ಗಾಡಿ ಲಾಂಚ್ ಆದ ತಕ್ಷಣ ಗಾಡಿಗಳು ಸಿಕ್ಕುತ್ತೆ ಆದಷ್ಟು ಬೇಗ. ಅದು one of the best thing.
ನೀವೇನಾದರೂ XSR 155ನ ತಗೊಳ್ಳೋದಕ್ಕೆ ನೋಡ್ತಾ ಇದ್ದರೆ ಏನಕ್ಕೆ ತಗೋಬೇಕು ಅನ್ನೋದು, ಏನಿದೆ ಗಾಡೀಲಿ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಯುತ್ತೆ. XSRನ ಪ್ರತಿಯೊಂದು ಕಲರ್ನು ಮೈಸೂರಿಗೆ ತರಿಸಿದ್ದಾರೆ. ನಿಮ್ಗೆಲ್ಲಾನು ಲೈವ್ ಆಗಿ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಆಲ್ಮೋಸ್ಟ್ 4 ಕಲರ್ ಇದೆಯಂತೆ ಈ ಗಾಡೀಲಿ.
ಕಲರ್ಸ್ ತೋರಿಸ್ಬೇಕಾಗಿತ್ತು ನಿಮಗೆ. ಇಲ್ಲಿದೆ ರೆಡ್ ಕಲರ್. ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಅಂತಂದರೆ ರೆಡ್ ಕಲರ್ ಒಂದು ಇಷ್ಟ ಆಯಿತು, ಅದು ಒಂಥರ ಚೆನ್ನಾಗಿದೆ ಡಿಫ್ರೆಂಟಾಗಿ. ಇಲ್ಲಿ ಸಿಲ್ವರ್ ಕಲರ್ ಇದೆ, ಇದು ಬ್ಲೂ ವಿತ್ ಗೋಲ್ಡನ್ ಶಾಕ್ಸ್.
ಇದು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತು ನನಗೆ ಕಲರು. ಈ ಕಲರ್ ಹೆಸರು ಬಂದು ನಿಮಗೆ ಗ್ರೇಯಿಶ್ ಗ್ರೀನ್ ಅಂತ. ಏನಕ್ಕೆ ಡಿಫ್ರೆಂಟಾಗಿ ಕಾಣಿಸ್ತು ಅಂತಂದರೆ ಈ ಗಾಡೀಲಿ ಮಾತ್ರ ಅಲಾಯ್ ಕಲರ್ಸು ಒಂಥರ ಕಾಪರ್ ಕಲರ್ ಬರುತ್ತೆ ಇದರಲ್ಲಿ. ಹೊಸ ಗಾಡಿ ಈಗಿನೂ ಬಂದಿರೋದು, ರೀಸೆಂಟಾಗಿ.
ಇನ್ನು ಹೊಸದಲ್ವಾ ಗಾಡಿ, ನೋಡ್ತಾರೆ ಜನ ಯಾವ್ದು ಗುರು ಗಾಡಿ ಅಂತ.
ಇದು ಒಂದು ಕ್ಯಾಟಗರಿ ಆಫ್ ವೆಹಿಕಲ್ ಯಮಹಾದಲ್ಲಿ ಇರಲಿಲ್ಲ. ಯಾವ ಕ್ಯಾಟಗರಿಗೆ ಸೇರುತ್ತೆ ಇದನ್ನು ನಾನು ಕಂಪ್ಲೀಟ್ ಸ್ಕ್ರ್ಯಾಂಬ್ಲರ್ ಅಂತಲೂ ಹೇಳಲ್ಲ, ಇದನ್ನು ಕ್ಲಾಸಿಕ್ ಮೋಟರ್ ಸೈಕಲ್ ಅಂತಲೂ ಹೇಳಲ್ಲ, ಎರಡಕ್ಕೂ ಮಧ್ಯದಲ್ಲಿದೆ ಈ ಗಾಡಿ. ಡೈಲಿ ಕಮ್ಯೂಟಿಂಗ್ಗೆ ಮಾಡಿರುವಂಥ ಗಾಡಿ, ವೀಕೆಂಡ್ ಲಾಂಗ್ ರೈಡ್ಸ್ನ ಕಂಫರ್ಟಬಲ್ ಮಾಡೋದಕ್ಕೆ ಅಂತ ಮಾಡಿರೋ ಒಂದು ಗಾಡಿ ಇದು. ಸೈಜಲ್ಲಿ ಈ ಗಾಡಿ ಚಿಕ್ಕದು ಅಂತಲೇ ಅನಿಸುತ್ತೆ. ಯಾಕೆ ಹಂಗೆ ಅನಿಸುತ್ತೆ ಅಂತಂದರೆ ಈ ಮೇಯ್ನ್ ಫ್ರೇಮ್ ಏನಿದೆ, ಈ ಫ್ರೇಮ್ ಬಂದು ನಮಗೆ MT ಇದೆ ಸೇಮ್ ಫ್ರೇಮ್ ಇರೋದು. ಒಂದು ಫ್ಲ್ಯಾಟ್ ಸೀಟ್ ಕೊಡೋದಕ್ಕೆ ಹಿಂದಗಡೆ ಸಬ್ ಫ್ರೇಮ್ನ ಫ್ಲ್ಯಾಟ್ ಮಾಡ್ಕೊಂಡಿದ್ದಾರೆ. ಸೇಮ್ ಇರೋ ಇನ್ನೊಂದು ವಿಚಾರ ಅಂತಂದರೆ ಮೇಯ್ನಾಗಿ ಈ ಇಂಜಿನ್. ನಾನು ಏನು ಸ್ಪೆಸಿಫಿಕೇಷನ್ಸ್ ನಿಮ್ಗೆ ಇವತ್ತು ಹೇಳೋದಕ್ಕೆ ಹೋಗಲ್ಲ ಈ ಗಾಡಿ ಬಗ್ಗೆ, ಯಾಕಂತಂದರೆ
ಸೇಮ್ MT, same R15, ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಬಿಲ್ಡ್ ಆಗಿರೋವಂಥ ಒಂದು ಗಾಡಿ ಇದು. ಅದೇ ಇಂಜಿನ್ನು, ಏನೂ ಚೇಂಜಸ್ ಇಲ್ಲ. ಸ್ವಲ್ಪ ಟ್ಯೂನಿಂಗಲ್ಲಿ ಚೇಂಜಸ್ ಮಾಡಿಕೊಂಡಾಗ ಈ ಥರ ಒಂದು ಸ್ಟ್ರೀಟ್ ಬೈಕ್ಗಳಿಗೆ, ಸ್ಟ್ರೀಟ್ ಅನ್ನೋದಕ್ಕಿಂತ ಇದರ ಒಂದು ಕ್ರೂಸಿಂಗ್ ಟೈಪ್ ಬೈಕ್ಗಳಿಗೆ ಅವರು ಟಾರ್ಕ್ ಫಿಗರ್ನ ಸ್ವಲ್ಪ ಇನ್ಕ್ರೀಸ್ ಮಾಡಿರ್ತಾರೆ.
ಗಾಡಿನ ಸ್ಟಾರ್ಟ್ ಮಾಡಿ ಎಕ್ಸಾಸ್ಟ್ ಸೌಂಡ್ ಕೇಳಲಿಲ್ಲ ಅಂದರೆ ಹೆಂಗೆ?
ನನ್ನ ಪ್ರಕಾರ ಯಾವುದೋ ಫೈಬರ್ದು ವೈಬ್ರೇಷನ್ನು, ಸೇಮ್ ಸೌಂಡ್ ಇದೆ, same to same engine mountings ಪ್ರತಿಯೊಂದು. ನೀವು ಈ ಗಾಡೀಲಿ ಏನು ನೋಡ್ತಾ ಇದ್ದೀರಾ, ಈ ಸ್ವಿಚಸಿಂದ ಹಿಡಿದು ಈ ಎಲ್ಲೆಲ್ಲಿ ಏನೇನಿದೆ ಎಲಿಮೆಂಟ್ಸ್ ಎಲ್ಲ ನಿಮ್ಮ MT 15 R15 same to same ಸಿಕ್ಕತ್ತೆ.
ಈ ಗಾಡಿ ಪವರ್ಫುಲ್ ಅನ್ಸುತ್ತಾ? ಖಂಡಿತವಾಗ್ಲೂ ಅನ್ಸುತ್ತೆ. ಯಾಕಂತಂದರೆ ನಾನೇ ಈ ಲೆವೆಲ್ಗೆ ಬಡ್ದಾಡ್ತಾ ಇದ್ದೀನಿ ಈ ಗಾಡಿನ ಅಂತಂದರೆ, ಇನ್ನೂ ಸಣ್ಣ ಇರೋರು ಏನಾರ ಕೂತ್ಕೊಬಿಟ್ರೆ ಈ ಗಾಡಿ ಮೇಲೆ, ಓಯ್ fun to ride motorcycle ಇದು. ಚಿಕ್ಕ ಗಾಡಿ, ಎಲ್ಲಿ ಬೇಕಲ್ಲಿ ನುಗ್ಗಿಸ್ಬೋದು ಸಿಟಿ ಒಳಗಡೆ. ಬ್ರೇಕಿಂಗ್ ಕೂಡ ಸಖತ್ತಾಗಿದೆ ಗುರು, ನೋ ಕಂಪ್ಲೇಂಟ್ಸ್. ಇನ್ನೂ ಹೊಸ ಬ್ರೇಕ್ ಪ್ಯಾಡ್ಸ್ ಅಲ್ವಾ, ಗಾಡಿ ಕೂಡ ಹೊಸದು, ಹೊಸ ಬ್ರೇಕ್ ಪ್ಯಾಡ್ಸು. ನಾವು ಈಗಲೇ ಏನು ಹೇಳೋದಕ್ಕಾಗಲ್ಲ, ಸ್ವಲ್ಪ ದೂರ ಓಡಿಸಿದ ಮೇಲೆ ನಿಮಗೆ ಎಲ್ಲ ಸೌದ ಮೇಲೆ. ಈವನ್ ಟೈರ್ ಕೂಡ ಅಷ್ಟೇ, ಟೈರ್ ಗಾಡಿಗೆ ಹೊಸದು ನೀವು ಹಾಕ್ಸಿದ್ರೆ ಇಮ್ಮಿಡಿಯೇಟು ಏನು ಕೊಟ್ಕೊಂಡು ಹೊರ್ಟೋಗ್ಬಿಡ್ಬೇಡಿ, ಸ್ಕಿಡ್ ಆಗ್ಬಿಡ್ತದೆ. ಸ್ವಲ್ಪ ಟೈರ್ಗಳೆಲ್ಲ ಹೀಟ್ ಆಗಬೇಕು, ಓಡಬೇಕು, ಒಂಚೂರು ಸವಿಬೇಕು, ಆವಾಗ ನೀವು ಕಾರ್ನರಿಂಗು ಸ್ಪೀಡಿಂಗು ಎಲ್ಲ ಮಾಡ್ಬೋದು.
ಒಂದು ವಿಚಾರ ನನಗೆ ಇದರಲ್ಲಿ ಏನು ಇಷ್ಟ ಆಗ್ತಾ ಇಲ್ಲ ಅಂತಂದರೆ, ಆ ಗಾಡಿಗೆ ಸರಿ ಇತ್ತು, ಎಲ್ಲೆಲ್ಲೋ ಪ್ಯಾನಲ್ ಒಳಗಡೆ ಎಲ್ಲ ಕ್ಲೋಸ್ ಆಗಿಬಿಡ್ತಾ ಇತ್ತು. ಇದರಲ್ಲೆಲ್ಲ ಓಪನ್ ಇರೋದ್ರಿಂದ ಈ ವೈರ್ಸ್ಗಳೆಲ್ಲ ಎಕ್ಸ್ಪೋಸ್ ಆಗ್ತಾ ಇದೆ. ನೆಕ್ಸ್ಟ್ ಇಷ್ಟ ಆಗದಿರೋದು ಇನ್ನೊಂದು ಪಾರ್ಟ್ ಏನು ಅಂತಂದರೆ ಕೂಲೆಂಟ್ ಪ್ಲೇಸ್ಮೆಂಟ್. ಸೊ ನಿಮ್ಗೆ ಅಲ್ಲಿ ಕೂಲೆಂಟ್ ಬಾಕ್ಸ್ ಅಲ್ಲಿ ಕಾಣಿಸ್ತಾ ಇದೆಯಾ? ಪ್ಲಾಸ್ಟಿಕ್ಕು ಮೊದಲೇ, ಅದಾದಮೇಲೆ ಈ ಸಮ್ ಗಾರ್ಡ್ ಕೂಡ ಪ್ಲಾಸ್ಟಿಕ್ ಇದೆ. ಸೊ ಏಟ್ ಬಿದ್ದರೆ ಒಡೆದೋಗುತ್ತೆ, ಆ ಥರ ಜಾಗದಲ್ಲಿ ಪ್ಲೇಸ್ಮೆಂಟ್ ಇದೆ, ಅದೊಂದು ನೋಡ್ಕೋಬೇಕಾಗಿತ್ತು. ಅದಾದಮೇಲೆ ಅದೇ single cylinder liquid cooled engine ಇರೋದು. ಸೊ ರೇಡಿಯೇಟರ್ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ.
ಈಸಿಲಿ ಫ್ಲಿಕಬಲ್, ಈಸಿಲಿ ಹ್ಯಾಂಡಲ್ ಮಾಡ್ಬೋದು. ನೋಡಿ, ಅವ್ರು ಮಾಡ್ಕೊಂಡವ್ರಲ್ಲ, ಈ ಥರ ಗಾಡಿ ಇದು ಆಲ್ರೆಡಿ ಇದೆ, ಮಾಡ್ಕೊಳ್ಳೋಬೇಕಾಗಿಲ್ಲ ಅವಶ್ಯಕತೆ. ಆದರೆ 100 cc engine, 155 R15 engine. Yamaha ಅಂದಮೇಲೆ Yamahas R Hondas ಎರಡೂ ಸಿಕ್ಕಾಪಟ್ಟೆ ರಿಲಯಬಲ್ ಗಾಡಿಗಳು. ಸೊ ಯೋಚನೆ ಮಾಡೋಷ್ಟಿಲ್ಲ ನೀವು.
ಆಮೇಲೆ ಇನ್ನೊಂದು ಪಾರ್ಟು, ಇದೊಂಥರ ನಿಮಗೆ ಡಿಸೈನ್ ಅಂತ ಅನಿಸುತ್ತೆ ಆ್ಯಕ್ಚುಲಿ. ಇದು ಆ್ಯಕ್ಚುಲಿ ಡಿಸೈನ್ ಅಲ್ಲ, ಇದ್ರ ಕೆಳಗಡೆ ಕಾಯಿಲ್ ಇದೆ, ಇದು ವೈರಿಂಗ್ ಹೋಗಿ ಕನೆಕ್ಟ್ ಆಗಿ ಸ್ಪಾರ್ಕ್ ಪ್ಲಗ್ಗಿಗೆ ಇಲ್ಲಿದೆ ನೋಡಿ, ಇಲ್ಲಿ ಪ್ಲಗ್ದಿದು. ಓಕೆ, ಕಾಯಿಲ್ ಇಲ್ಲಿದೆ ಇದ್ರೊಳಗಡೆ. ಈ ಸೈಡ್ ಹಂಗೆ ಇಡಬೇಕಲ್ಲಪ್ಪ ಅಂಥೇಳಿ ಆ ಸೈಡ್ ಕೂಡ ಸೇಮ್ ಟು ಸೇಮ್ ಡಿಸೈನ್ನ ಈ ಕಡೆ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಿದೆ ಅಂತಂದರೆ ಸ್ಪೀಡೋಮೀಟ್ರ್ ಕನ್ಸೋಲ್ ವೈರಿಂಗ್ ಏನಿದೆ, ವೈರಿಂಗ್ ಹಾರ್ನೆಸ್ದು ಕಂಪ್ಲೀಟು ಇದ್ರೊಳಗೆ ಸೇರಿದೆ. ಇದ್ರೊಳಗಿಂದ ಹಿಂಗೆ ಒಳಗಿಂದ ಹಿಂಗೆ ಹೊರಟೋಗಿದೆ. ಸೊ ನೋಡಿದವ್ರಿಗೆ ಏನು ಅನಿಸುತ್ತೆ, ಎರಡು ಸೈಡು ಒಂದೇ ಡಿಸೈನ್ ಇದೆ ಅಂತ ಅನಿಸುತ್ತೆ. ಇನ್ನು ಫ್ರಂಟಲ್ಲಿ ಬಂದ್ಬಿಟ್ರೆ ನಿಮಗೆ ಅದೇ ಡಿಸ್ಕ್ ಬ್ರೇಕ್, ಓಕೆ, ಅದೇ ಡಿಸ್ಕ್ ಪ್ಲೇಟ್, ಅದೇ ಸೈಜ್ದು, ಅದೇ ಸೈಜು ಫ್ರಂಟ್ USD MTಲಿ ಏನಿದೆಯೋ ಅದೇನೆ MT R15. ಅದಾದಮೇಲೆ ಬೈಬ್ರೆ, ಓಕೆ, ಇಲ್ಲಿ ಫ್ರಂಟಲ್ಲಿ ABS ಇದೆ. ಇದು ಡ್ಯುಯಲ್ ಚಾನಲ್ ABS. Tyre ಬಂದು ನಿಮಗೆ 180 17 17 ಇಂಚ್ ವೀಲ್ ಕೊಟ್ಟಿದ್ದಾನೆ. 100 ಸೆಕ್ಷನ್ ಟೈರ್ ಫ್ರಂಟಲ್ಲಿದೆ. ಸೊ ನೀವು ಎಲ್ಲಿ ಮುಟ್ಟಿದ್ರು ಈ ಗಾಡೀಲಿ ಪ್ಲಾಸ್ಟಿಕ್ಕೇ ಸಿಗೋದು. ಟ್ಯಾಂಕು ಮಾತ್ರ ಮೆಟಲ್ ಅಂದ್ಕೊಂಡ್ರಾ? ಇಲ್ಲ, ಇದ್ರ ಕೆಳಗಡೆ ಮೆಟಲ್ ಟ್ಯಾಂಕ್ ಇದೆ, ಇದು ಕವರ್ ಮಾತ್ರ ಅಷ್ಟೇ. ತುಂಬ plastic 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 fibre, I mean to say ತುಂಬ ಫೈಬರ್ ಇದೆ ಇದರಲ್ಲಿ. ಮೆಟಲ್ ಪಾರ್ಟ್ಸ್ ಕಡಿಮೆ ಇದೆ. ಈ ಸೈಡ್ ಕೂಡ ಮೆಟಲ್ ಇಲ್ಲ, ಇದು ಕೂಡ ಮೆಟಲ್ ಇಲ್ಲ, ಮೆಟಲ್ ಇಲ್ಲ, ಇದು ಕೂಡ ನಿಮಗೆ ಪ್ಲಾಸ್ಟಿಕ್ಕೇ. ತುಂಬ ಪ್ಲಾಸ್ಟಿಕ್ನ ಈ ಗಾಡೀಲಿ ಫಿಲ್ ಮಾಡಿರೋದ್ರಿಂದ ಗಾಡಿ ವೆಯ್ಟ್ ಕೂಡ ಕಡಿಮೆ ಇದೆ ಇದು. So that's how power to weight ರೇಷಿಯೋನ manage ಮಾಡೋದಕ್ಕೆ ಈ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ ಅವಾಗವಾಗ. ಚೂರು ಮೆಟಲ್ ಆದರೂ ಬೇಕು, ಟ್ಯಾಂಕ್ ಒಂದು, ಈ ಸೈಡ್ ಶೀಲ್ಡ್ಸ್ಗಳೊಂದು ಮೆಟಲ್ ಮಾಡಿದರೆ ಚೆನ್ನಾಗಿರೋದು ನನ್ನ ಪ್ರಕಾರ. ಸೊ ಇಂಜಿನ್ನು ಆಲ್ರೆಡಿ ಪ್ರೂವನ್ ಇದ್ರದ್ದು. ಇಂಜಿನ್ ಬಗ್ಗೆ ಏನು ಎರಡು ಮಾತು ಆಡೋಂಗೆ ಇಲ್ಲ. ಸುಮಾರು ವರ್ಷಗಳಿಂದ ಒಂದೇ ಇಂಜಿನ್ನ ಕ್ಯಾರಿ ಮಾಡಿಕೊಂಡು ಅದೇ VVA technology, ಅದೇ 155 cc engine, 155 cc ಆದರೂ ಸಿಕ್ಕಾಪಟ್ಟೆ ಪವರ್ಫುಲ್ ಇಂಜಿನ್ ಇದು. R15 MT ಹುಡುಗರಿಗೆ ಆಲ್ರೆಡಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಇಂಜಿನ್ನ.
ಸ್ವಲ್ಪ ಅಲ್ಲಲ್ಲಿ ವೈಬ್ರೇಷನ್ಸ್ ಇದೆ. ಇಂಜಿನ್ ಕೂಡ 155 cc ಆಗಿರೋದ್ರಿಂದ ನಾವು ಸ್ವಲ್ಪ ಬಿಗರ್ ಇಂಜಿನ್ ಓಡಿಸೋದ್ರಿಂದ ಸ್ಟ್ರೆಸ್ ಎಲ್ಲೋ ಸ್ವಲ್ಪ ಸ್ಟ್ರೆಸ್ ತಗೋತಾ ಇದೆ ಇಂಜಿನು ಅಂತ ನನಗೆ ಫೀಲ್ ಆಗ್ತಾ ಇದೆ.
ಫ್ರಂಟಲ್ಲಿ ರೌಂಡ್ ಹೆಡ್ಲೈಟ್ ಆನ್ ಮಾಡಿದ್ರೆ ಇಲ್ಲಿ ಒಳಗಡೆ ಒಂದು DRL ಕಾಣುತ್ತೆ. ಸೊ DRL ಇಲ್ಲಿದೆ. Complete LED headlamp, high beam, low beam, LED indicators. R15 ಕೊಡ್ತಾ ಇರಲಿಲ್ಲ ಮೊದಲು ಇವರು, ಈಗೆಲ್ಲ ಚೇಂಜಸ್ ಮಾಡಿದ್ದಾರೆ. LED indicators ಸಿಗ್ತಾ ಇದೆ. ಬ್ರೇಕ್ ಹೊಡೆದು ಚೆಕ್ ಮಾಡೋಣ. ಸೊ ಬ್ರೈಟ್ನೆಸ್ ನೋಡಿ ಹೆಂಗಿದೆ. ಇನ್ನು ಗೇರ್ ಬಾಕ್ಸಲ್ಲಿ ಏನಾದರೂ ಚೇಂಜಸ್ ಇದೆಯಾ? ಅದೇ 6 ಸ್ಪೀಡ್ ಗೇರ್ ಬಾಕ್ಸು, ಅದೇ ಬೈಬ್ರೆ ಕ್ಯಾಲಿಪರ್ಸ್, ಅದೇ ಡಿಸ್ಪ್ಲೇಟ್ಸ್. ಅಗೈನ್ ಇಲ್ಲಿ ಹಿಂದೆಗಡೆ ನಿಮಗೆ ABS ring ಕಾಣುತ್ತಿದೆ. ಇದು dual channel ABS. Tyre size ಬಂದು ನಿಮಗೆ 140 ಸೆಕ್ಷನ್ ಇದೆ, 150 ಇಲ್ಲ, 140 70 17 ಇಂಚ್ ಟೈರು ಹಿಂದೆಗಡೆ MRFದು. ಇನ್ನು ಸ್ವಿಚ್ ಗೇರ್ಸ್ ಎಲ್ಲ ಚೇಂಜಸ್ ಇದೆ ಈ ಗಾಡೀಲಿ. ಇಲ್ಲಿ ಲೈಟಿಗೆ ಸ್ವಿಚಸ್ ಇದೆ, ಆನ್ ಮೇಲ್ಗಡೆ ಕೊಟ್ಟಿದ್ದಾರೆ ಈ ಸತಿ, ಸೇಮ್ ಹೋಂಡಾ ಥರ. <laughs> ಇದರಲ್ಲೇ ಇಂಟಿಗ್ರೇಟೆಡ್ ನಿಮಗೆ ಕಿಲ್ ಸ್ವಿಚ್ಚು ಜೊತೆಗೆ ಸ್ಟಾರ್ಟ್ ಮಾಡೋದಕ್ಕೆ ಸೆಲ್ಫ್ ಸ್ಟಾರ್ಟ್ ಬಟನ್ ಇಲ್ಲೇ ಇದೆ. ಸೊ ಇದು 4 ಇಂಡಿಕೇಟರ್ಸ್ಗೆ ಹಜಾರ್ಡ್ ಲೈಟ್.
ನನಗೆ ಈ ಟರ್ನಿಂಗ್ ರೇಡಿಯಸ್ಸು ಕಡಿಮೆ ಆಯಿತಾ ಅಂತ. ಹೌದು, ಸ್ವಲ್ಪ ಕಡಿಮೆ ಇದೆ ಟರ್ನಿಂಗ್ ರೇಡಿಯಸ್.
ಇಲ್ಲಿ ಏನೇನು ಸಿಗ್ತಾ ಇದೆ ನಿಮಗೆ ಮೀಟ್ರಲ್ಲಿ, ಇದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ 2 ಬಟನ್ಸ್ ಇದೆ. ಎರಡರಲ್ಲೂ ಸೇಮ್ ಫಂಕ್ಷನಾಲಿಟಿ ಆಗುತ್ತೆ. ಬಟ್ ಟ್ರ್ಯಾಕ್ಷನ್ ಕಂಟ್ರೋಲ್ನ ಆನ್ ಆಫ್ ಮಾಡ್ಕೊಳ್ಳೋದಕ್ಕೆ ಈ ಸೈಡ್ ಬಟನ್ ಯೂಸ್ ಮಾಡಬೇಕು. Trip meter, trip 1 2, trip to fuel, ಇದು ಟೈಮ್ ತೋರಿಸ್ತಾ ಇದೆ, ಇದು ಆ್ಯಾವ್ರೇಜ್ ಮೈಲೇಜ್ ತೋರಿಸ್ತಾ ಇದೆ, ಇದು ಆ್ಯಾವ್ರೇಜ್ ಸ್ಪೀಡ್ ತೋರಿಸ್ತಾ ಇದೆ. ಈ ಗಾಡೀಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ. ಟ್ರ್ಯಾಕ್ಷನ್ ಕಂಟ್ರೋಲ್ನ ನೀವು ಆಫ್ ಮಾಡ್ಕೋಬೋದು. ಸೊ ಇಲ್ಲಿ TCS ಕಾಣಿಸ್ತಾ ಇದೆಯಾ? ಸೊ ಅದಕ್ಕೆ ಈ ಟ್ರ್ಯಾಕ್ಷನ್ ಕಂಟ್ರೋಲ್ ಹತ್ರ ಹೋಗಿ TCS ಹತ್ರ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಫ್ ಅಂತ ತೋರಿಸುತ್ತೆ.
200 ರೂಪಾಯಿಗೆ ಪೆಟ್ರೋಲು ಬಿಲ್ಲು.
ಈ ಗಾಡೀಲಿರೋದು ಜಸ್ಟ್ 10 ಲೀಟರ್ ಟ್ಯಾಂಕ್ ಅಷ್ಟೇ. 10 ಲೀಟರ್ ಟ್ಯಾಂಕ್ ಆದರೂ ಯಾಕೆ ಮ್ಯಾನೇಜಬಲ್ ಅಂತ ನಾನು ಹೇಳ್ತೀನಿ ಅಂತಂದರೆ, ಈ ಗಾಡಿ ಮೈಲೇಜ್ ಕೂಡ ಜಾಸ್ತಿ ಬರುತ್ತೆ. ಸೊ ನಿಮಗೆ MT R15 ಏನು ಮೈಲೇಜ್ ಕೊಡುತ್ತೆ, ಸೊ ಅದೇ ಮೈಲೇಜು ನೀವು ಈ ಗಾಡೀಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. Let's say around 40 to 55 ತನಕನೂ ಆ್ಯಕ್ಚುಲಿ ಹೇಳ್ತಾರೆ ಹುಡುಗರು. ನನ್ನ ಪ್ರಕಾರ ಒಂದು 40 to 50 ರೇಂಜಲ್ಲಿ ಈ ಗಾಡೀಲಿ ಮೈಲೇಜು ನೀವು ಆರಾಮಾಗಿ ಓಡಿಸ್ಕೊಂಡ್ರೆ ತೆಗಿಬೋದು.
First gear 46, second gear 70, third gear ಒಂದು 100 ಅನ್ಕೊಳ್ಳೋಣ. ಥರ್ಡ್ ಗೇರಲ್ಲಿ 100 ಹೊಡಿಬೋದು. ನಾನು ಹೇಳಿಲ್ವಾ ನಿಮಗೆ 130 140ಗೆ ಮೋಸ ಇಲ್ಲ, ಹೋಗುತ್ತೆ ಈ ಗಾಡಿ. VV ಅಂತ ತೋರಿಸ್ತಾ ಇದೆ ನೋಡಿ ಅಲ್ಲಿ ಸ್ಕ್ರೀನಲ್ಲಿ ಆ್ಯಕ್ಟಿವೇಟ್ ಆದಾಗ. ಸ್ವಲ್ಪ ಟೈಮ್ ಬೇಕು ಗಾಡಿ ಸ್ಪೀಡನ್ನ ಪಿಕಪ್ ಮಾಡೋದಕ್ಕೆ, ಅಷ್ಟು ಈಸಿಯಾಗಿ ಆಗಲ್ಲ. ಬಟ್ ಆಕ್ಸಿಲರೇಷನ್ ಚೆನ್ನಾಗಿದೆ. ಆಬ್ವಿಯಸ್ಲಿ ಇಂಜಿನ್ ಸೇಮ್ ಇದೆ, ಆಕ್ಸಿಲರೇಷನ್ ಚೆನ್ನಾಗಿದೆ. ಇವನು ಯಾರೋ ಕಾಂಪಿಟೇಷನ್ ಮಾಡ್ತಾವನು ನನ್ನ ಜೊತೆ ಶಿಷ್ಯ. ಇದು 155 ಆದರೂ ಆ 200 ಇಂಜಿನ್ನ ಅದು ಆಟ ಆಡಿಸ್ಬಿಡ್ತದೆ. ಅದು 200 ಅಲ್ವಾ? ಹ್ಞೂ ಹೌದು, ಆಡಿಸುತ್ತೆ.
ಇನ್ನೊಂದು ವಿಚಾರ ಏನಂತಂದರೆ, ಈ ಗಾಡೀಲಿ ಸಿಕ್ಕಾಪಟ್ಟೆ ಆ್ಯಕ್ಸಸರೀಸ್, ಒಂದು 7-8 ಆ್ಯಕ್ಸಸರೀಸ್ಗಳು ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ವರ್ತ್ ಆಲ್ಮೋಸ್ಟ್ 13,000 ಅಂತ ಎಲ್ಲ ಆ್ಯಕ್ಸಸರಿನೂ ಹಾಕ್ತೀನಿ ಅಂತಂದರೆ. ಕೆಫೆ ರೇಸರ್ ಒಂದು ಕೌಲ್ ಬರುತ್ತೆ ಇದಕ್ಕೆ ಫ್ರಂಟಲ್ಲಿ. ಸೊ ಕೆಫೆ ರೇಸರ್ ಲುಕ್ ಕೊಡುತ್ತೆ, ಆ ಕೌಲ್ ನಿಮಗೆ ಸಿಗುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಸಣ್ಣ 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 ಐಟಮ್ಸ್ಗಳು, ಹೆಡ್ಲೈಟಿಗೆ ಒಂದು ಗಾರ್ಡ್ ಆಗಲಿ, ಕ್ರ್ಯಾಶ್ ಗಾರ್ಡ್ ನನಗೆ ಎಲ್ಲೂ ಅವರು ತೋರಿಸ್ಲಿಲ್ಲ. ಕ್ರ್ಯಾಶ್ ಗಾರ್ಡ್ ಎಲ್ಲೂ MTಲೂ ಬರ್ತಾಯಿಲ್ಲ. ಸೊ ಇದರಲ್ಲೂ ಕ್ರ್ಯಾಶ್ ಗಾರ್ಡ್ ಅವ್ರಿನ್ನೂ ಮಾಡಿಲ್ಲ ಅಂತ ಅನಿಸುತ್ತೆ. ಸುಮಾರು ಆ್ಯಕ್ಸಸರೀಸ್ ವೆಬ್ಸೈಟಲ್ಲಿ ನಿಮ್ಗೆ ಆಲ್ರೆಡಿ ನೋಡೋದಕ್ಕೆ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಗಾಡಿ ತೊಗೊಂಡೋದಕ್ಕೆ ಹಾಕ್ಸ್ಕೋಬೋದು. ಇದರಲ್ಲಿ ಇಬ್ಬರು ತುಂಬ ದಪ್ಪ ಇರೋರು ಇಬ್ಬರು ಕೂತ್ಕೊಳ್ಳೋದಕ್ಕಾಗಲ್ಲ. ಹಿಂಗೆ ನಮ್ಮ ಸೈಜಲ್ಲಿದ್ದರೆ ಒಬ್ಬರು ಕೂತ್ಕೊಂಡು ಆರಾಮಾಗಿ ಇದರಲ್ಲಿ ಹೋಗ್ಬೋದು. ಚಿಕ್ಕ ಇದೆ ಹಿಂದೆಗಡೆ ಸೀಟು ಕೂತ್ಕೊಳ್ಳೋದಕ್ಕೆ. ಈಗ ನಿಮ್ಮಿಂದ ಒಂದು ಕ್ವಶನ್, ಯಾರಿಗೆ ಈ ಗಾಡಿ, ಯಾರು ತಗೋಬೇಕು ಈ ಗಾಡಿನ? ನೋಡಿ, ಹೊಸ ಗಾಡಿಗಳು ಹೊಸ್ದಾಗಿ ಬಂದಾಗಲೇ ತಗೋಬಿಟ್ರೆ ಇಂಜಿನ್ ಹೊಸದು ಅಂತ ಹೇಳಲ್ಲ, ಗಾಡಿನೂ ಹೊಸದು ಅಂತ ನಾನು ಹೇಳಲ್ಲ. ಇಂಜಿನ್ ಮೆಕ್ಯಾನಿಕಲ್ ಇಶ್ಯೂಸು ನಿಮಗೆ ಬೇರ್ಲಿ ಇದರಲ್ಲಿ ಬರ್ಬೋದು. ಯಾಕೆ ಅಂತಂದರೆ engine already tried and tested, ಸುಮಾರು ವರ್ಷದಿಂದ ಇದೆ. ಯಾರು ತಗೋಬೇಕು ನೆಕ್ಸ್ಟು ಅಂತಂದರೆ MT R15 ಎಲ್ಲ ನಿಮ್ಗೆ ಆಲ್ಮೋಸ್ಟು ಹುಡುಗರು ಸೆಗ್ಮೆಂಟ್ ಆಗೋಗ್ಬಿಡುತ್ತೆ, ಕಾಲೇಜ್ ಹುಡುಗರು ಸೆಗ್ಮೆಂಟ್ ಆಗೋಗ್ಬಿಡುತ್ತೆ. ಒಂದು ಅದರಲ್ಲೂ ನಂಗೆ ಹಿಂಗೆ ಬಕ್ಕಂಡೆಲ್ಲ ಓಡ್ಸೋಕ್ಕಾಗಲ್ಲ ಗುರು, ಒಂಚೂರು ಕಂಫರ್ಟೇಬಲ್ ಆಗಿ ಕ್ರೂಸಿಂಗ್ ಮಾಡಬೇಕು, ಒಂಚೂರು ಡಿಫ್ರೆಂಟ್ ಆಗಿರಲಿ. ಗಾಡಿ ಹೊಸ್ದಾಗಿ ಬಂದಿದೆ, ತೊಗೊಂಡಾಗ ನೋಡೋ ಜನ ಕೇಳಲಿ ಯಾವ ಗಾಡಿ ಅಂತ. ಸೊ ಒಂಥರ ಸ್ಕ್ರ್ಯಾಂಬ್ಲರ್ ಫೀಲ್ ಕೊಡುತ್ತೆ, ಒಂಥರ ಕೆಫೆ ರೇಸರ್ ಕೂಡ. ಆ ಕೌಲ್ಗಳೆಲ್ಲ ಹಾಕಿದ್ರೆ ಕೆಫೆ ರೇಸರ್ ಟೈಪ್ ಕಾಣುತ್ತೆ. ಸೊ ಈ ಥರ ಕಾಣುತ್ತೆ ಒಂದು ಗಾಡಿ. ನನ್ನ ಹೈಟು ಕಡಿಮೆ ಇದೆ, ವೆಯ್ಟು ಕಡಿಮೆ ಇದೆ, ಅಂಥವ್ರಿಗೆ ಈ ಗಾಡಿ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಮೈಲೇಜ್ಗೆ ಮೈಲೇಜ್ ಅಲ್ಲದೆ ಅದೇ VVA technology ಇರೋದ್ರಿಂದ ಪವರ್ಗೆ ಪವರ್ ಕೂಡ ಸಿಕ್ಕುತ್ತೆ. ಫಿಗರ್ಸ್ ಮೇಲೆ ಹೋಗ್ಬೇಡಿ, R15 155 cc ಇಂಜಿನಲ್ಲಿ ಫಿಗರ್ಸ್ ಬಗ್ಗೆ ನೀವು ನೋಡ್ತಾ ಹೋದರೆ ಪವರ್ ಫಿಗರ್ಸ್ಗೂ ಅದು ಕೂಡ ಪರ್ಫಾರ್ಮೆನ್ಸ್ಗೂ ಎರಡೂ ಬೇರೆನೇ ಆ್ಯಕ್ಚುಲಿ. ಯಾವಾಗ VVA activate ಆಗುತ್ತೆ ನಿಮಗೆ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಈ ಗಾಡೀಲಿ ಸಿಗುತ್ತೆ. 140, 130, 140 ಎಲ್ಲ ನೀವು ಇದರಲ್ಲಿ ಕ್ಲಾಕ್ ಮಾಡ್ಬೋದು. ಒಂದು ವೀಕೆಂಡಲ್ಲಿ ರೈಡ್ಗಾದರೂ ಸೈ, ಅದಾದಮೇಲೆ ವೀಕ್ ಡೇಸಲ್ಲಿ ಸಿಟಿ ರೈಡಿಂಗ್ ಆದರೂ ಸೈ. ಸೊ ಇದು ಒಂಥರ ಮಲ್ಟಿಪರ್ಪಸ್ ವೆಹಿಕಲ್ ಆಗಿ ಆ್ಯಕ್ಟ್ ಮಾಡುತ್ತೆ.
ಯಮಹಾದವರು ಇನ್ನೂ ಏನೋ ಡಿಫ್ರೆಂಟಾಗಿ ಮಾಡಬೇಕು ಗುರು. ಅವ್ರಿರೋ ಪೊಟೆನ್ಷಿಯಲ್ಗೆ ಈ ಗಾಡಿಗಳು ಸರಿ ಹೋಗ್ತಾ ಇಲ್ಲ. ಅದೇ ಇಂಜಿನ್ ಹಾಕ್ಕೊಂಡು ಚಾಸಿಲಿ ಜಾಮಿಟ್ರಿಗಳನ್ನ ಚೇಂಜ್ ಮಾಡಿಕೊಂಡು ಗಾಡಿನ ಡಿಫ್ರೆಂಟ್ ಡಿಫ್ರೆಂಟಾಗಿ ತರ್ತಾ ಇದ್ದಾರೆ, ಪರ್ಪಸ್ ವೈಸ್ ತರ್ತಾ ಇದ್ದಾರೆ ಅಷ್ಟೇ. 300 350 cc ರೇಂಜಲ್ಲಿ ಇವ್ರದ್ದು ಲೈನಪ್ಗಳಿರಬೇಕು ಗಾಡಿಗಳದ್ದು, ಅದು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಆ ಥರ ಆದರೆ ಚೆನ್ನಾಗಿರುತ್ತೆ.
ಇದಾಗಿತ್ತು XSR 155ನ ವಿಡಿಯೋ. ತುಂಬ ಅವೈಟೆಡ್, ತುಂಬ ಜನ ಕೇಳಿದ್ರಿ, ಹೊಸ ಗಾಡಿ ಕೂಡ ಹೌದು. ಯಮಹಾದವ್ರು ಯಾಕೋ ನಮ್ಮನ್ನು ಲಾಂಚ್ ಇವೆಂಟಿಗೆಲ್ಲ ಕರೀತಾ ಇಲ್ಲ, ಅದು ಬೇರೆ ವಿಚಾರ. ನಿಮಗೆ ಬೇಕಾಗಿದ್ದಂಥ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ನಾನು ತಿಳ್ಕೊತ, ಫೈನಲಿ ಈ ಗಾಡಿದು ಪ್ರೈಸ್ ಎಷ್ಟು ಅನ್ನೋ ಒಂದು ಕ್ವಶನ್ಗೆ ಆನ್ಸರ್ ಬೇಕೇ ಬೇಕಲ್ವಾ. ಸೊ ನಿಮ್ಗೆ ಆಲ್ಮೋಸ್ಟ್ yamaha ವೆಹಿಕಲ್ಸ್ಗಳು ಬಡ್ಜೆಟ್ ಫ್ರೆಂಡ್ಲಿ ಆಗೇ ಇದೆ. ನೀವು R15 ಎಲ್ಲ ನೋಡ್ತೀನಿ ಅಂತಂದರೆ 3 lakhs ಎಲ್ಲ ದಾಟಿಲ್ಲ ಇನ್ನೂ ಆ ಗಾಡಿಗಳು. ಸೊ MT ಎಲ್ಲ 2,15,000 17,000 ಇದೆ. ಈ ಗಾಡಿ ಬಂದು MTಗಿನ್ನ ಕಡಿಮೆ, 1,98,000 99,000 ಅಂತ ಅಂದ್ಕೊಳ್ಳಿ. ಆಲ್ಮೋಸ್ಟ್ ನೀವು ಆ್ಯಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿಸ್ಕೊತೀರಾ ಅಂತಂದರೆ ಇನ್ನೊಂದು 13,000 ಜಾಸ್ತಿ ಆಗುತ್ತೆ ಎಲ್ಲ ಆ್ಯಕ್ಸೆಸರೀಸ್ ಹಾಕ್ಸಿದ್ರೆ. ಇವತ್ತು ಯಾವುದೇ ಒಂದು ಪ್ರೀಮಿಯಮ್ ಆಗಿರೋ ಗಾಡಿ ತೊಗೋಬೇಕು ಅಂತಂದರೆ ನೀವು 3 ಲಕ್ಷ ಕಡಿಮೆಗಂತೂ ಸಿಕ್ಕಲ್ಲ, 2.5 ಲಕ್ಷ ಮಿನಿಮಮ್ಮು. 1,98,000 ಅಂದರೆ 2 ಲಕ್ಷ ರೇಂಜಿಗೆ ಎಷ್ಟು ಕೊಡೋಕ್ಕಾಗುತ್ತೋ ಇವರು ಅಷ್ಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಈ ವಿಡಿಯೋದಲ್ಲಿ ಡೀಟೇಲ್ಸ್ ನೀವು ತಿಳ್ಕೊಂಡ್ರಿ, ಏನೇನಿದೆ ಅನ್ನೋದನ್ನೆಲ್ಲ ನಿಮಗೆ ಈ ಗಾಡೀಲಿ ತೋರಿಸಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೊಂದು ಇನ್ನೊಂದು ಒಳ್ಳೆ ಗಾಡಿ ಜೊತೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.